ಎಲ್ಲರಿಗೂ ನಮಸ್ಕಾರ. ಶ್ರೀ ಸಂಜೀವರಾಯ ಸ್ವಾಮಿ ಕಲಾ ಬಳಗದ ವತಿಯಿಂದ ಇಂದು ನಾವು ಹಮ್ಮಿಕೊಂಡಿರುವ ಒಂದು ಸುಂದರವಾದ ಪೌರಾಣಿಕ ಕುರುಕ್ಷೇತ್ರ ಎಂಬ ನಾಟಕವನ್ನು ಇಂದು ನಾವು ಹಮ್ಮಿಕೊಂಡಿದ್ದೇವೆ. ಈ ದಿನ ಎಲ್ಲರೂ ನಾವು ಮಾಡುತ್ತಿರುವ ಈ ಕಲಾವಿದರನ್ನು ಪ್ರೋತ್ಸಾಹಿಸಿ ನಮ್ಮನ್ನು ಹರಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಪಾತ್ರ ಯಾವುದು?
ನಮ್ಮ ಪಾತ್ರ ಅಭಿಮನ್ಯು ಪಾತ್ರ. ನಾವು ನಿರ್ವಹಿಸುತ್ತಿರುವ ಪಾತ್ರ ಅಭಿಮನ್ಯು, ಚಕ್ರ ಭೇದಿಸುವುದು.
ಕೆಲವೇ ನಿಮಿಷದಲ್ಲಿ ಈ ನಾಟಕ ಪ್ರಾರಂಭ ಆಗುತ್ತೆ. ದಯಮಾಡಿ ಗ್ರಾಮಸ್ಥರು ಹಾಗೂ ಕಲಾಭಿಮಾನಿಗಳು ಆಗಮಿಸಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ಸಾರ್ವಜನಿಕರಲ್ಲಿ ಕೃಪೆಯಿಟ್ಟ ಪ್ರಾರ್ಥನೆ.
ಇಲ್ಲೆಲ್ಲ ಸ್ಕ್ರೀನ್ಗಳೈತೆ, ಇದನ್ನೆಲ್ಲ ಎಳೀತಾ ಇರ್ತಾರೆ ಅವಾಗ ಅವಾಗ.
ಅಭಿಮನ್ಯು ಮೇಕಪ್ ಮಾಡ್ಬೇಕು.
ಎಲ್ಲ ತಿರ್ಗಾ.
ಅಲ್ಲಿ ಬಾ.
ಬೇಡ ಬೇಡ. ನವೀನ್ ಅವ್ರು ಯಾವ ಪಾತ್ರ ಮಾಡ್ತಾ ಇದಾರೆ ಅಂತ ಹೇಳ್ಬೇಕು.
ನಾವು ಅಭಿಮನ್ಯು ಪಾತ್ರ ಮಾಡ್ತಾ ಇದೀವಿ. ಈ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕದಲ್ಲಿ ನನ್ನ ಪಾತ್ರ ಅಭಿಮನ್ಯುವಿನ ಪಾತ್ರ.
ಯಾವಾಗ ಬರ್ತೀರಾ ನೀವು? ಎಷ್ಟು ಪಾರ್ಟ್ ಐತೆ ನಿಮ್ದು?
ನಮ್ದು ಎರಡು ಪಾರ್ಟ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಒಂದು ಮದುವೆ ಸೀನ್ ಇದೆ. ಅದಾದ ನಂತರ ಬೆಳಗಿನ ಜಾವ ಬರ್ಬೋದು, ಇಲ್ಲ ಮಧ್ಯರಾತ್ರಿ ಬರ್ಬೋದು. ನಾವು ನಾಟಕನ ಯಾವ ರೀತಿ ಪ್ರಾರಂಭ ಮಾಡ್ತೀವಿ ಅದ್ರ ಮೇಲೆ ಬರುತ್ತೆ.
ನಿಮ್ ಪಾರ್ಟ್ನರ್ ಉತ್ತರ ಎಲ್ಲಿರ್ತಾರೆ?
ಉತ್ತರ ಅವರು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಅವರು ಮೇಕಪ್ ಮಾಡ್ಕೊತಿದ್ದಾರೆ. ಆಮೇಲೆ ಬರ್ತಾರೆ ಅವರು ಸ್ಟಾರ್ಟ್ ಆದಾಗ ಅಭಿಮನ್ಯುವಿನ ಜೊತೆ ನರ್ತಸಲು. ಈ
ಪರಮಾತ್ಮನಿಗೆ ನಮಸ್ಕಾರ.
ನಮ್ಮ ಕುರುಕ್ಷೇತ್ರ ನಾಟಕದಲ್ಲಿ ನನ್ನ ಅಭಿಮನ್ಯು ಪಾತ್ರ ಆದ್ರೆ, ನಮ್ಮ ದೊಡ್ಡಪ್ಪದ್ದು ಶ್ರೀಕೃಷ್ಣ ಪರಮಾತ್ಮನ ಪಾತ್ರ.
ತಥಾಸ್ತು, ಮಂಗಳವಾಗಲಿ.
ಮಾಡ್ತಾರೆ. ನಮ್ಮ ನಾಟಕದಲ್ಲಿ ಸಾತ್ಯಕಿಯ ಪಾತ್ರವನ್ನು ನಮ್ಮ ಮಿಥುನ್ ರವರು ನಿರ್ವಹಿಸುತ್ತಿದ್ದಾರೆ. ಸೂತ್ರಧಾರಿಯ ಪಾತ್ರವನ್ನು ನಮ್ಮ ಮಿಥುನ್ ರವರು ನಿರ್ವಹಿಸುತ್ತಿದ್ದಾರೆ. ಒಂದು ಶ್ಲೋಕ ಹೇಳು.
ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂ ಫಲಸಾರಭಕ್ಷಿತಂ ಉಮಾಸುತಂ ಶೋಕನಿವಾಸಕಾರಣಂ ನಮಿಪೆ ವಿಘ್ನೇಶ್ವರ ಪಾದಪಂಕಜಂ.
ಸಂಜೀವರಾಯ ಸ್ವಾಮಿಯವರ ಸನ್ನಿಧಾನದಲ್ಲಿ ಈ ದಿನ ಶ್ರೀ ಸಂಜೀವರಾಯ ಸ್ವಾಮಿಯ ಕಲಾ ಬಳಗ ಕೃಪಾ ಪೋಷಕರ ನಾಟಕ ಮಂಡಳಿಯಿಂದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಇದಕ್ಕೆ ಸ್ವಾಗತವನ್ನು ವಹಿಸುವ ಮುಖಾಂತರ ನಿಮ್ಮ ಆಶೀರ್ವಾದವನ್ನು
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದ ನಮ್ಮಿಬ್ಬರ ವಿವಾಹವಾಯಿತು ಸ್ವಾಮಿ. ಇನ್ನು ಸಂತೋಷವಾಗಿ ಕಾಲವನ್ನು ಕಳೆಯೋಣ.